Byrathi Suresh ಪ್ರಯಾಣಿಸ್ತಾ ಇದ್ದಂತಹ Helicopter ತುರ್ತು ಭೂಸ್ಪರ್ಶ ಆಗಿದೆ. ತಾಂತ್ರಿಕ ಸಮಸ್ಯೆಯಿಂದ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಲಾಗಿದೆ. Byrathi Suresh ಪ್ರಯಾಣಿಸ್ತಾ ಇದ್ದಂತಹ Helicopter ತುರ್ತು ಭೂಸ್ಪರ್ಶ ಆಗಿದ್ದು ತಾಂತ್ರಿಕ ಸಮಸ್ಯೆಯಿಂದಾಗಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಲಾಗಿದೆ. Chitradurga ಜಿಲ್ಲೆಯ ಹಿರಿಯೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ಇಂದು ಬೆಳಗ್ಗೆ ಹತ್ತು ಹದಿನೈದಕ್ಕೆ ಬೆಂಗಳೂರಿನ Helicopter ಟೇಕಾಫ್ ಆಗಿತ್ತು. ಜಕ್ಕೂರು ಏರೋಡ್ರೋಮ್ನಿಂದ ಟೇಕಾಫ್ ಆಗಿತ್ತು ಈ Helicopter. ಹಿರಿಯೂರಿನಲ್ಲಿ ಸೇಫ್ ಲ್ಯಾಂಡಿಂಗ್ ಮಾಡಿದ್ದಾರೆ ಪೈಲಟ್. ತಾಂತ್ರಿಕ ಸಮಸ್ಯೆ ಕಾಣಿಸಿಕೊಂಡಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಗದಗಕ್ಕೆ ತೆರಳ್ತಾ ಇದ್ರು ನಗರಾಭಿವೃದ್ಧಿ ಸಚಿವ Byrathi Suresh. ಇದೇ ಸಂದರ್ಭದಲ್ಲಿ ತಾಂತ್ರಿಕ ಸಮಸ್ಯೆ ಕಾಣಿಸಿಕೊಂಡಿದ್ದಕ್ಕಿಂದಾಗಿ Chitradurga ಜಿಲ್ಲೆಯ ಹಿರಿಯೂರಿನಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಮಾಡಲಾಗಿದೆ. ಇನ್ನು ರಸ್ತೆ ಮಾರ್ಗವಾಗಿ ಗದಗಕ್ಕೆ ತೆರಳಿದ್ದಾರೆ ಸಚಿವ ಸುರೇಶ್. Byrathi Suresh ಪ್ರಯಾಣಿಸ್ತಾ ಇದ್ದಂತಹ Helicopter ತುರ್ತು ಭೂಸ್ಪರ್ಶ ಮಾಡಲಾಗಿದೆ. ಈ ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇರಬಹುದು. ತುರ್ತು ಭೂಸ್ಪರ್ಶ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಸಾಕಷ್ಟು ಜನರು ನೆರೆದಿದ್ದಾರೆ. ಏನಾಯ್ತೋ ಏನೋ ಅನ್ನುವಂಥ ಆತಂಕ ಕೂಡ ಅವರಲ್ಲಿ ಸಹಜವಾಗಿ ಕಾಡ್ತಾ ಇತ್ತು. ಅಲ್ಲಿ ತಾಂತ್ರಿಕ ಸಮಸ್ಯೆಗಳು ಕಾಣಿಸಿಕೊಂಡಿದ್ದರಿಂದಾಗಿ ಮುಂದೆ ಆಗಬಹುದಾದಂತಹ ಅನಾಹುತವನ್ನು ತಪ್ಪಿಸುವಂತಹ ನಿಟ್ಟಿನಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಮಾಡಿದ್ದಾರೆ. Chitradurga ಜಿಲ್ಲೆಯ ಹಿರಿಯೂರಿನಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಮಾಡಿರುವಂತದ್ದು. ಇವತ್ತು ಬೆಳಗ್ಗೆ ಹತ್ತು ಹದಿನೈದಕ್ಕೆ ಬೆಂಗಳೂರಿನ Helicopter ಟೇಕ್ ಆಫ್ ಆಗಿತ್ತು. ಅಲ್ಲಿಂದ ಇನ್ನು ಜಕ್ಕೂರು ಏರೋಡ್ರೋಮ್ನಿಂದ ಈ Helicopter ಟೇಕ್ ಆಫ್ ಆಗಿತ್ತು. ಟೇಕ್ ಆಫ್ ಆದಂತಹ ಸಂದರ್ಭದಲ್ಲಿ ಅಲ್ಲಿ ತಾಂತ್ರಿಕ ಸಮಸ್ಯೆಗಳು ಕಾಣಿಸಿಕೊಂಡಿದೆ. ತಕ್ಷಣವೇ ಅದನ್ನ ಸಾಫ್ಟ್ ಲ್ಯಾಂಡಿಂಗ್ ಮಾಡ್ತಾರೆ ಪೈಲಟ್. ಇನ್ನು ಗದಗಕ್ಕೆ ತೆರಳ್ತಾ ಇದ್ರು ನಗರಾಭಿವೃದ್ಧಿ ಸಚಿವ Byrathi Suresh. ಈಗ ಸಾಫ್ಟ್ ಲ್ಯಾಂಡಿಂಗ್ ಮಾಡಿದ್ರಿಂದಾಗಿ ರಸ್ತೆ ಮಾರ್ಗವಾಗಿ ಗದಗಕ್ಕೆ ತೆರಳುತ್ತಾರೆ.